ಹೋರಾಟ ಮಾಡ್ತಾ ಇದ್ದೇವೆ, ನಿಮಗೆ ಬೆನ್ ಬಿಡಲ್ಲ. ಯಾವ ಯಾವ ತರ ಬಿಜೆಪಿ ಗವರ್ಮೆಂಟ್ 4.415 ಮಾಡಿದ್ರು.
ನಾಯಕರುಗಳೇ, ಆತ್ಮೀಯರೇ, ಇದೊಂದು ಐತಿಹಾಸಿಕ ದಿನ ಅಂತ ಹೇಳಿ ನಾವಂತೂ ಭಾವಿಸ್ತಾ ಇದ್ದೇನೆ. ಯಾಕೆಂತ ಹೇಳಿದ್ರೆ.
ನಮ್ಮ ಸಮಾಜ ಅನ್ಯಾಯ ಮಾಡಿದ್ರಿ, ದೊಡ್ಡದಾದ ಅನ್ಯಾಯ. ನಿಮ್ಗೆ ಗೊತ್ತಿರಬೇಕು, ಈ ಲಂಬಾಣಿ ಸಮಾಜ ಮಕ್ಕಳ ಮಾರಾಟ ಕೋಚಾರಾಮ್ನಲ್ಲಿ, ಚಿಂಚೋಳಿ ತಾಲೂಕ, ಗುಲ್ಬರ್ಗಾ ಜಿಲ್ಲೆ ಮಕ್ಕಳ ಮಾರಾಟದಲ್ಲಿ ತಮ್ಮ ಹಸುವಿಗಾಗಿ ಮಕ್ಕಳ.
ನಮಸ್ಕಾರ. ಇವತ್ತು ಒಳ ಮೀಸಲಾತಿ ವಿಚಾರವಾಗಿ ಇಡೀ ಕರ್ನಾಟಕದಿಂದ ನಮ್ಮ ಬಂಜಾರ ಸಮಾಜ, ಭೋವಿ ಸಮಾಜ, ಕೊಚ್ಚ ಕೊರ್ಮ ಹಾಗೂ ಅಲೆಮಾರಿ ಸಮಾಜ ಇವತ್ತು ಬಂದು ಪ್ರತಿಭಟನೆ ಮಾಡ್ತಾ ಇದೆ. ಏನಕ್ಕೆ ಮಾಡ್ತಾ ಇದೆ ಅನ್ನೋದು ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರಿಗೆ ಗೊತ್ತಾಗಬೇಕು. ಸಿದ್ದರಾಮಯ್ಯ ಸಾಹೇಬ್ರೆ, ನೀವು ಬಂಜಾರರಿಗೆ ನಿಮ್ ತಾಕತ್ತಿಲ್ರಿ. 2013ರಲ್ಲಿ ಎಲ್ರಿ ಕೊಟ್ರಿ ನೀವು ನಮಗೆ ಮಂತ್ರಿ ಸ್ಥಾನ? ಎಲ್ರಿ ಕೊಟ್ರಿ ನೀವು? ಅವತ್ತು ಕೊಡಕ್ಕಾಗ್ಲಿಲ್ಲ, ಮೊನ್ನೆ 23ರಲ್ಲಿ ಕೂಡ ಕೊಡಕ್ಕಾಗ್ಲಿಲ್ಲ ನಿಮಗೆ. ನಮ್ಮ ಬಂಜಾರ ಸಮಾಜ ಗೆಲ್ಸಿ ನಿಮ್ಮನ್ನ ಸೀಟಲ್ಲಿ ಕುಂಡಿಸಿದಲ್ರಿ. ಏನ್ರಿ ಮಾಡಿದ್ರಿ ನೀವು ನಮ್ಗೆ? ದ್ರೋಹ ಮಾಡ್ತೀರಲ್ರಿ ಸಿದ್ದರಾಮಯ್ಯ ಅವರೇ. ನೀವು ಮುಖ್ಯಮಂತ್ರಿ ಆಗಿದ್ದು ವೇಸ್ಟ್ ಕಣ್ರಿ ನೀವು. ನಮ್ಮ ಕರ್ನಾಟಕದಲ್ಲಿ ನೀವು ಇರೋದೇ ವೇಸ್ಟ್ ಅಂತ ನಾನು ಹೇಳ್ತೀನಿ. ಮಿಟ್ಯಾನ ಚಿತ್ರದುರ್ಗ ಹಿರಿಯೂರು ತಾಲೂಕು ಕೂಡ್ಲಹಳ್ಳಿ ಲಂಬಾಣಿ ತಾಂಡದಿಂದ ಮಾತಾಡ್ತಾ ಇದ್ದೀನಿ ನಾನು, ಅಲ್ಲಿಂದ ಬಂದಿದ್ದೀನಿ.
ಸಾಮಾಜಿಕ ನ್ಯಾಯದಲ್ಲಿ
ನಮ್ಮ ನ್ಯಾಯ ನಮ್ಗೆ ಏನ್ರಿ ಕೊಟ್ರಿ ನೀವು? ಎಚ್ ಸಿ ಮಹದೇವಪ್ಪ ಹೇಳ್ತಾರಂತೇಳಿ ಅವ್ರಿಗೆ 6% ಕೊಡೋದು, ಈ ಕಡೆ ಜಿ ಪರಮೇಶ್ವರ್ ಹೇಳ್ತಾರಂತೇಳಿ ಅವ್ರಿಗೆ 6% ಕೊಡೋದು, ಆಮೇಲೆ ಈ ಇನ್ನು ಉಳಿದಿದ್ದ 5% ಈ ಮುನಿಯಪ್ಪನವರಾಗಿರ್ಲಿ, Anjaneya ಸಾಹೇಬರಾಗಿರ್ಲಿ, ಅವರ ಪ್ರಜರಿಗೆ, ಅವ್ರ ಪ್ರಜರು ಏನ್ ಪ್ರಜರು ನೋಡಿ ನಮ್ಗೆ ಪತ್ರಿಕೆ ನೋಡಿ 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 ಸಾಕಾಗ್ತಾ ಇತ್ತು.
ಮುನಿಯಪ್ಪ ಕೋಟೆ ಹೇಳ್ತಾ RB Thimmappa, RB Thimmappa.
ಅವರಿಗೆ ನೀವು ಹೊಲ್ದ್ ಬಿಟ್ರಿ. ಆಹಾ ನೋಡ್ರಿ,
ಇದನ್ನ ರಾಜಕೀಯ ನಡೆದಿದೆ ಅಂತ ಹೇಳ್ತೀರಾ ಸರ್?
ಹೌದೌದು.
ರಾಜಕೀಯ ನಡೆದಿದೆ ಅಂತ ಹೇಳ್ತೀರಾ
ರಾಜಕೀಯ ಭಯಂಕರವಾಗಿ ರಾಜಕೀಯ ನಡೆದಿದೆ. ಜಿ ಪರಮೇಶ್ವರ್ ಅವರು ಗೃಹ ಖಾತೆ ಸಚಿವರು ಕಣ್ರಿ, ಅವ್ರ ಮಾತು ಕೇಳಿದ್ರಿ ನೀವು. ಆಮೇಲೆ ಎಚ್ ಸಿ ಮಹದೇವಪ್ಪನವರು ಸಮಾಜ ಕಲ್ಯಾಣ ಸಚಿವರು, ಅವ್ರ ಮಾತು ಕೇಳಿದ್ರಿ ನೀವು. ನಮ್ಮ ಬಂಜಾರಿಗೆ ಯಾರಾದ್ರೂ ಮಂತ್ರಿ ಮಾಡಿದ್ರೇನ್ರಿ ನೀವು? ನಮ್ಮ ಬಂಜಾರ ಯಾರು ಬರ್ಲಿಲ್ಲ ನಿಮ್ಮ ಹತ್ರ ಕೇಳಕ್ಕೆ.
ಆಂಜನೇಯ, ಆಂಜನೇಯ ಮುನಿಯಪ್ಪ.
ನಮ್ಮ ಅಧ್ಯಕ್ಷರಿದ್ರು, ನಮ್ಮ ಮಾನ್ಯ ಜಯದೇವ ನಾಯಕ್ ಸಾಹೇಬ್ರಿದ್ರು, ಅವ್ರು ಬರ್ಬೋದಾಗಿತ್ತು, ಅವರು ಬರ್ಬೋದಾಗಿತ್ತು. ನಮ್ಮ ಮಾನ್ಯ ಸಭಾಪತಿಗಳು ನಮ್ಮ ರುದ್ರಮಲ್ಲಮಣಿ ಸಾಹೇಬ್ರಿದ್ರು, ಅವರು ಬರ್ಬೋದಾಗಿತ್ತು. ಏನಕ್ಕೆ ಬರ್ಲಿಲ್ಲ? ಟಿಕೆಟ್ ಇಂದು ಭಯ, ಮುಂದೆ ಮಂತ್ರಿ ಸ್ಥಾನ ಕೊಡ್ತೀರೋ ಇಲ್ವೋ ಅನ್ನೋ ಭಯ ನಮ್ಮವರಿಗೆ.
ಸರ್? ಅಂದ್ರೆ ನಿಮ್ಮ ಬೇಡಿಕೆ ಈಡೇರೋವರೆಗೂ ನೀವು ಹೋರಾಟ ಮಾಡ್ತೀರಾ?
ನಮ್ಮ ಬೇಡಿಕೆ ಈಡೇರೋವರೆಗೂ ನಾವು ಹೋರಾಟ ಮಾಡ್ತೀವಿ ಸಿದ್ದರಾಮಯ್ಯ ಅವರೇ.
ನಿರಂತರ ಹೋರಾಟ.
101 ಜಾತಿ ಇದೆ, 3 ಭಾಗ ಮಾಡಿ ಎಲ್ಲರಿಗೂ 5.5% 5.5% ಕೊಟ್ಬಿಟ್ಟು ಕೈ ತೊಳ್ಕೊಳ್ರಿ. ಇದು ಹೇಳ್ಕೊಡ್ಬೇಕಲ್ಲ ನಿಮ್ಗೆ, ಇದನ್ನ ಹೇಳ್ಕೊಡ್ಬೇಕೇನ್ರಿ ನೀವು ಮುಖ್ಯಮಂತ್ರಿಗಳು?
ಹೇಳಿ ಸರ್, ತಮ್ಮ ಹೆಸರು ಹೇಳ್ಬಿಡಿ. ಹೇಳಿ ಸರ್, ತಮ್ಮ ಹೆಸರು ಹೇಳಿ
ನನ್ನ ಹೆಸರು ಎಸ್ ಮಿಟ್ಯ ನಾಯಕ್, ಹಿರಿಯೂರು ತಾಲೂಕು ಕೂಡ್ಲಹಳ್ಳಿ ಲಂಬಾಣಿ ತಂಡ, ಚಿತ್ರದುರ್ಗ ಜಿಲ್ಲೆ.
ಸರ್. ಸರ್.
ಇವತ್ತು ಏನು ಹೋರಾಟ ನಡೆದಿದೆ, ಬಹಳ ಚಿಕ್ಕ ಹೋರಾಟ ಇದು. ನಮ್ಮ ಬಂಜಾರ ಸಮುದಾಯದ ಯುವಕರು ತಾವು ಎದ್ದೊಳ್ಬೇಕು. 30 ಲಕ್ಷ ಜನಸಂಖ್ಯೆ ಇರೋದು, ನಾಚಿಕೆ ಆಗಬೇಕು. ಬಂಜಾರ ಸಮುದಾಯದ ಯುವಕರಿಗೆ ನಾಚಿಕೆ ಆಗಬೇಕು, ಬಂಜಾರ ಸಮುದಾಯದ ಮುಖಂಡರುಗಳಿಗೆ ನಾಚಿಕೆ ಆಗಬೇಕು. ಬೆಂಕಿ ಹಚ್ಬೇಕೆಲ್ಲ.
ಹಚ್ಬೇಕು, ಹಚ್ಚಲೇಬೇಕು, ಹಚ್ಚಲೇಬೇಕು.
ಹಚ್ಬೇಕು ಸರ್, ಹಚ್ಲೇಬೇಕು, ಇಡೀ ಕರ್ನಾಟಕದಲ್ಲಿ ನೀವೇನಾದ್ರೂ ಸೇವಾಲಾಲ್ ಅಭಿಮಾನಿಗಳೇ ಆಗಿದ್ರೆ, ಬಂಜಾರ ಸಮುದಾಯದ ಯುವಕರಲ್ಲಿ ದಮ್ಮು ತಾಕತ್ತು ಎದೆ ಗುಂಡ್ಗಾರಿಕೆ ಇದ್ರೆ, ನೀವೇನ ನಾಯಕರೇ ಆಗಿದ್ರೆ ಮೀಸಲಾತಿನ ಕೇಳಬಾರ್ದು, ಕೀಳ್ಬೇಕು.
ನಮ್ ದೇವ್ರ
ಕೇಳಬಾರ್ದು,
ಪಡ್ಕೋಬೇಕು.
ಸಿದ್ದರಾಮಯ್ಯನ್ ಚಡ್ಡಿ ಉದುರಿಸ್ಬೇಕು, ಸರ್ಕಾರದ ಸಚಿವರುಗಳ ಚಡ್ಡಿ ಉದುರಿಸ್ಬೇಕು.
ಉದುರಿಸ್ಬೇಕು, ಉದುರಿಸ್ಬೇಕು.
ಅವಾಗ ನಿಮ್ಮೆಲ್ಲರ ಬಂಜಾರ ಸಮುದಾಯದ ತಾಕತ್ ಗೊತ್ತಾಗೋದು. ಇಲ್ಲ ಅಂದ್ರೆ ನೀವೆಲ್ಲ ಅಯೋಗ್ಯರಾಗ್ತೀರಿ, ಮುಟ್ಟಾಡ್ರಾಗ್ತೀರಿ, ನಾಲಾಯಕ್ಗಳಾಗ್ತೀರಿ, ಬಂಜಾರ ಸಮುದಾಯದ ನಾಲಾಯಕ್ಗಳಾಗ್ತೀರಿ.